ಕೊಡಬಾರ್ದು, ಕೊಡಬಾರ್ದು, ಕೊಡಬಾರದು, ಗೆಳೆತನದಾಗ ಸಾಲ ಮಾತ್ರ ಕೊಡಬಾರದು. ಹೇ, ಕೊಟ್ರ್ಯಾಕ ಕೊಡವಲ್ರಿ, ಮತ್ತ ಒಂದ ಹೇಳತೀನಿ. ಸಾಲ ವಾಪಸ್ ಕೊಡಬಾರ್ದಂತ ಸ್ಕೆಚ್ ಹಾಕೋರ್ ಜೊತಿ ಎಂದು ಜಗಳ ಮಾಡಿ ರೊಕ್ಕ ವಾಪಸ್ ಕೇಳಬಾರದು. ರೊಕ್ಕ ಮನ್ನ ಮಾಡತಾರ ಮರಿಬಾರದು. ಹೇ, ಸಿಗದಂಗ ಮಾಯಕಾರ ಮರಿಬಾರದು. ನಿನಗೇನು ಕಡಿಮೆ ಆಗೈತೋ ತಡ್ಕೋರು ಅಂತಾರ ಹಂಗೆ.
Uh-oh.
ನಾಳೆ ನಾ ಕೊಡ್ತೀನೋಗೋ, ದೊಡ್ಡದಲ್ಲ ಇದು ನಂಗೆ. ಬೆಳಗಾಗೋದ್ರಲ್ಲೇ ಎಣಸೋ ಅಂದವನು ಪತ್ತೆ ಇಲ್ಲ. ಎದುರಿಗೆ ಬಂದ್ರು ಕೂಡ ಮಾತಾಡದೆ ಹೊಂಟವನಲ್ಲ. ನನ್ನ ಮೇಲೆ ನಂಬಿಕೆ ಇಲ್ವಾ ಕೊಡ್ತೀನೋಗೋ ಅಂದವನೇ ಆಮೇಲೆ ಕೊಡ್ತೀನಂತಿ ಹ್ಯಾಗೋ, ಅಂದವನೇ ಆಮೇಲೆ ಕೊಡ್ತೀನಂತಿ ಹ್ಯಾಗೋ. ನಾನೇನು ಪರಿಚಯ ಇಲ್ವಾ, ಓಡೆಂತೂ ಹೋಗೋದಿಲ್ಲ. ಸ್ವಲ್ಪ ಹೊತ್ತಲ್ಲೇನ ಬಂದು ಫೋನ್ ಪೇನ ಮಾಡ್ತೀನಿ ಹೋಗ್ಲಾ.
What?
ನಿನ್ ರೊಕ್ಕ ಮುಳುಗುದಿಲ್ಲ ಅಂತೆಲ್ಲ ಹೇಳಿದ್ದೆಲ್ಲ. 6 ತಿಂಗಳಾತು ಫೋನು ಬ್ಲಾಕು ಮಾಡಿಬಿಟ್ಟೆಲ್ಲ. 6 ತಿಂಗಳಾತು ಫೋನು ಬ್ಲಾಕು ಮಾಡಿಬಿಟ್ಟೆಲ್ಲ. 6 ತಿಂಗಳಾತು ಫೋನು ಬ್ಲಾಕು ಮಾಡಿಬಿಟ್ಟೆಲ್ಲ. ಹುಡುಗರದ್ದೇ ಹಿಂಗಾದ್ರೆ ಹುಡುಗಿರ್ದು ಕೇಳಂಗಿಲ್ಲ.
Stop.
ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ಈರ್ಭದ್ರ. ಜಗಳ ಜಗಳ ಬರೀ ಜಗಳ ಮಾಡೋ. ಸಿಕ್ಕ ಸಿಗ್ತಾವಂತ ಹೋಗ್ಲಿ ರೊಕ್ಕ ಕೊಡೋ. ಸಿಕ್ಕ ಸಿಗ್ತಾವಂತ ಕಾಯ್ತಾ ಕೂಡೋ. ರೊಕ್ಕ ಸಿಕ್ಕ ಸಿಗ್ತಾವಂತ ಕಾಯ್ತಾ ಕೂಡೋ.